Good morning guys, welcome to our channel. ಇವತ್ತು ಶುಕ್ರವಾರ, ಎರಡನೇ ಆಷಾಢದ ಶುಕ್ರವಾರ. ಸೊ ಮನೆಯಲ್ಲೆಲ್ಲ ಪೂಜಾ ಕೆಲಸಗಳು ಜಾಸ್ತಿನೇ ಇದೆ. ಸೊ ಈಗ ಟೈಮು ಸೆವೆನ್ ಫಾರ್ಟಿ ಫೈವ್ ಏನೋ ಆಗಿದೆ. ಇನ್ನು ಮಕ್ಕಳು ಮಲಗಿದ್ದಾರೆ. ಇಬ್ಬರಿಗೂ ತಲೆಗೆ ಸ್ನಾನ ಮಾಡಿಸಿ ಕಳಿಸ್ಬೇಕು, ಅಟ್ಟಿ ಬಾಗಿಲಿಗೆ ನೀರು ಹಾಕಬೇಕು, ಟಿಫನ್ ಮಾಡಬೇಕು, ಮತ್ತು ಮಕ್ಕಳನ್ನಿಬ್ಬರು ರೆಡಿ ಮಾಡಿ ಕಳಿಸಿ ಮನೆಗಿನ ಕೆಲಸ, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಬೇಜಾನ್ ಕೆಲಸ ಇದೆ. ಮತ್ತು ನಾನು ಸ್ನಾನ ಮಾಡೋದು, ಪೂಜೆ ಮಾಡೋದು. ಆದರೆ ದೇವಸ್ಥಾನಕ್ಕೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಸಿಕ್ಕಾಪಟ್ಟೆ ಕೆಲಸ ಇದೆ. ಸೊ ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಶ ಎರಡನೇ ಆಷಾಢ ಆಷಾಢದ ಎರಡನೇ ಶುಕ್ರವಾರದ ಡೈಲಿ ವ್ಲಾಗ್ ಇದು. So welcome back to our channel. So ಎದ್ದು ಜಸ್ಟ್ ಮುಖಕ್ಕೆ ನೀರು ಹಾಕ್ಕೊಂಡು ಫ್ರೆಶ್ ಅಪ್ ಆದೆ. ಆಲ್ರೆಡಿ ನನ್ನ ಮಗಳು ಎದ್ದಿದ್ದಾಳೆ. ಅವರಪ್ಪ ಹೋಗೋಷ್ಟರಲ್ಲಿ, ಆಫೀಸ್ ಹೋಗೋಷ್ಟರಲ್ಲಿ ಮಗಳನ್ನ ಎಬ್ಬರಿಸ್ಬಿಟ್ಟು ಹೋಗ್ಬಿಡ್ತಾರೆ. ಸ್ವಲ್ಪ ಈಸಿ ಆಗುತ್ತೆ ನನಗೆ ಎಲ್ಲ ಕೆಲಸದಲ್ಲೂ ಅದರಿಂದ. ಸೊ ಈಗ ಬಿಸಿನೀರು ಸ್ವಲ್ಪ ಕುಡಿಯೋಣ. ಚಿಯಾ ಸೀಡ್ಸ್ ನೆನೆಸಿದ್ನಲ್ಲ, ಸೊ ಕುಡಿಯೋಣ. ಇನ್ನು ಮಗ ಮಲಗಿದ್ದಾನೆ, ಅವನು ಎದ್ದೇಳೋದೇ ಲೇಟ್. ಅವನು ಅವನು ಯಾವಾಗಲೂ ಅಷ್ಟೇ. ಆ ಸ್ಕೂಲ್ಗೆ ನೈನ್ ತರ್ಟಿಗೆ ಇದೆ ಅಂತಂದರೆ eight o'clock, eight eight thirty ಈ ಟೈಮಲ್ಲಿ ಎದ್ದು ಬೇಗ ಬೇಗ ಫ್ರೆಶ್ ಅಪ್ ಆಗಿ ಅವನು ಹೋಗೋದು ಯಾವಾಗಲೂ ಅಷ್ಟೇ. ಸೊ ಈಗ ಚಿಯಾ ಸೀಡ್ಸು ನೆನೆಸಿದ್ನಲ್ಲ, ಸೊ ನೋಡಿ, ಸೊ ಇಷ್ಟು ಇದೆ. ಈಗ ಇದಕ್ಕೇ ವಾಟರ್ ಆ್ಯಡ್ ಮಾಡ್ಕೋತೀನಿ ಸ್ವಲ್ಪ ಬಿಸಿನೀರು. ನನಗೆ ಬಿಸಿನೀರು ಬೆಳಗ್ಗೆ ಹೊತ್ತು ಕುಡಿಬೇಕು, ನನಗೆ ಅಭ್ಯಾಸ. ಸೊ ಫುಲ್ಲು ಬಿಸಿನೀರು, ನನ್ನ ಹಸ್ಬೆಂಡು ಬಿಸಿನೀರೆಲ್ಲ ಕಾಯಿಸಿ ಕಾಫಿ ಟೀ ಎಲ್ಲ ಮಾಡಿಟ್ಟು ಹೋಗ್ತಾರೆ. ಸೊ ನಾನು ಕಾಫಿ ಟೀ ಕುಡಿಯಲ್ಲ, ನಮ್ಮ ಅತ್ತೆ ಮಾವ ಇದ್ದಾರಲ್ಲ, ಸೊ ಕುಡಿತಾರೆ. ನಮ್ಮ ಅತ್ತೆ ಊರಿಗೆ ಹೋಗಿದ್ದಾರೆ. ಸೊ ನಮ್ಮ ಮಾವ ಒಬ್ಬರೇ ಇದ್ದಾರೆ. ಮಕ್ಕಳೇನ ಎದ್ದರೆ ಹಾಲು ಎಲ್ಲ ಮಾಡಿಕೊಡು ಅಂತ ಹಾಲೆಲ್ಲ ಕಾಯಿಸಿ ಇಟ್ಬಿಟ್ಟು ಕಾಯಿಸಿ ಇಟ್ಟು ಹೋಗಿರ್ತಾರೆ. ಸೊ ನಾನೇನು ಹಾಲು ಇದೆಲ್ಲ ಕುಡಿಯಲ್ಲ, ಜಸ್ಟ್ ಚಿಯಾ ಸೀಡ್ಸ್ ಡ್ರಿಂಕ್ ಅಷ್ಟೇ ಕುಡಿತೀನಿ ನಾನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಲಿ. ಮಕ್ಕಳು ಬೇಕು ಅಂತಂದರೆ ಅವ್ರಿಗೆ ಕಾಲು ಕೊಡ್ತೀನಿ, ಅವರು ಕುಡಿಯಲ್ಲ. ಸೊ ಸುಮ್ಮನೆ ಹೀಗೆ ಇರುತ್ತೆ ಅಷ್ಟೇ. ಸೊ ಈಗ ನೀವು ನೋಡ್ತಾ ಇದ್ದೀರಾ, ಮನೆ ಎಲ್ಲ ಎಷ್ಟು ಇದೆ, ಎಲ್ಲ ಹಂಗಿಂದಂಗೆ ಇದೆ. ಸೊ ನಾನು ಚಿಯಾ ಸೀಡ್ಸ್ನ ಎತ್ಕೊಂಡು ಈಚೆ ಹೋಗಿ ಕುಡಿಯೋದು. ನೋಡಿ, ಎಲ್ಲ ಎಲ್ಲ ಹರಡಿದ್ದಾರೆ. ಇದೆಲ್ಲ ಇವ್ರು ಹೋದ್ಮೇಲೆ ಕ್ಲೀನ್ ಮಾಡಬೇಕು.
ನಮ್ಮ ಮಾರ್ನಿಂಗು ಚಿಯಾ ಸೀಡ್ಸು ಕುಡಿಬೇಕಾದ್ರೆ ಒಂಥರ ವಾಕರಿಕೆ ಅನಿಸುತ್ತಲ್ಲ, ಸೊ ಇಲ್ಲಿ ಬಂದು ನಿಂತ್ಕೊಬಿಡ್ತೀನಿ ಸ್ಕೂಲ್ ಹತ್ರ. ಫ್ರೆಶ್ ವಾತಾವರಣ ನೋಡಿಕೊಂಡು ಈ ಚಿಯಾ ಸೀಡ್ಸ್ನ ಡ್ರಿಂಕ್ನ ಕುಡ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ಕುಡಿದು ಬಿಡ್ತೀನಿ. ಒಂಥರ ನನಗೆ ವಾಕರಿಕೆ ಅಂತ ಹೇಳಿದ್ನಲ್ಲ ಫಸ್ಟೇ, ಸೊ ಹಾಗಾಗಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗುಬ್ಬಚ್ಚಿ ಮತ್ತು ಏನೇನೋ ಪಕ್ಷಿಗಳು, ಗಿಳಿಗಳು ಎಲ್ಲ ಬರ್ತವೆ. ಈ ಮರದಲ್ಲಿ ಇರ್ತವೆ ಜಾಸ್ತಿ. ಸೌಂಡೆಲ್ಲ ಪಕ್ಷಿಗಳ ಸೌಂಡೆಲ್ಲ ಕೇಳಿಕೊಂಡು ಕುಡಿತಾ ಇದ್ದೀನಿ. ಈ ಕಡೆ ನನ್ನ ಮಗಳು ಬೆಳಗ್ಗೆನೇ ಎದ್ದು ಕಸಗಳೆಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕ್ತಾ ಇದ್ದಾಳೆ. ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಒಂದೊಂದು ಟೈಮು ಮಾಡ್ತಾಳೆ. ಸಾ ಯಾವಾಗಲಾದರೂ ಮೂಡ್ ಚೆನ್ನಾಗಿರ್ಬೇಕು ಅವಳಿಗೆ, ಇಲ್ಲ ಅಂದರೆ ಮಾಡಲ್ಲ. ಬೇಗ ಅವರಪ್ಪ ಎಬ್ಬರಿಸ್ತಾರಲ್ಲ, ಎದ್ದು ಮಾಡ್ತಾ ಇರ್ತಾಳೆ ಏನಾದರೂ ಒಂದೊಂದು. ಫ್ರೆಶ್ಶಾಗಿ ಒಂದೇ ಒಂದು ಹೂವು ಹರಡ್ತಾ ಇದೆ.
ಈಗ ಬೆಳಗ್ಗೆ ಬೆಳಗ್ಗೆನೇ ನೀರು ಬಿಟ್ಟಿದ್ದಾನೆ. ಸೊ ತೊಟ್ಟಿ ಎಲ್ಲ ತೊಳೆದಿದ್ದೀನಿ, ಸಂಪಿಲ್ಲ, ಸೊ ತೊಟ್ಟಿ ತೊಳೆದಿದ್ದೀನಿ. ಮೇಲಕ್ಕೆ ಮೋಟ್ರ್ ಹಾಕಿದ್ದೀನಿ, ಎಲ್ಲ ಖಾಲಿ ಇದೆ, ಎಲ್ಲದಕ್ಕೂ ತುಂಬಿಕೊಳ್ಬೇಕು. ಮೇಲೆ ತುಂಬಿತು ನೋಡಿ. ಈಗ ಕೆಳಗಡೆ ಆನ್ ಮಾಡ್ತೀನಿ, ನೀರು ಯಾವ ಥರ ಬರ್ತಿದೆ ನೋಡಿ. ನೀಟಾಗಿ ವಾರ ವಾರನೂ ಸಹ ನಾನು ತೊಳೆದು ನೀಟಾಗಿ ಇಟ್ಕೊಳ್ತೀನಿ ತೊಟ್ಟಿನ. ಟ್ವೆಂಟಿ ಮಿನಿಟ್ಸ್ ಸಾಕು ಈ ತೊಟ್ಟಿ ತುಂಬೋದಕ್ಕೆ, ನನ್ನಷ್ಟು ಉದ್ದ ಇದೆ ಇದು. ತೊಟ್ಟಿದೆ ಎಲ್ಲ ತುಂಬಿತು. ಸೊ ಮೋಟ್ರ್ ಆಫ್ ಮಾಡಿ ಈ ಕಡೆ ಡ್ರಮ್ಗಳಿಗೆಲ್ಲ ಮತ್ತು ಬೇಷನ್ಗಳಿಗೆ ಕೊಳಗಕ್ಕೆ ಎಲ್ಲ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಡ್ರಮ್ ಎಲ್ಲ ತೊಳಿತಾ ಇದ್ದೀನಿ. ನೀರು ಬರೋ ಫೋರ್ಸ್ಗೆ ನಿಜವಾಗ್ಲೂ ಆ ಡ್ರಮ್ಮೂ ಏನು ಕೈ ಆಡ್ಸೋಕ್ಕೂ ತೊಳೆಯೋಕ್ಕೂ ಆಗಲ್ಲ, ಆ ಥರ ಆಗಿತ್ತು. ಚೆನ್ನಾಗಿ ಮೊದಲೇ ಎಲ್ಲ ಉಜ್ಜಿ ಇಟ್ಕೊಂಡಿದ್ದೆ. ಸೊ ಈಗ ಜಸ್ಟ್ ವಾಶ್ ಮಾಡ್ತಾ ಇದ್ದೀನಿ ಅಷ್ಟೇ. ಆ ಡ್ರಮ್ಮೂ ಅಷ್ಟೇ ಒಂದು ಟೆನ್ ಮಿನಿಟು ಆಗಲ್ಲ, ಫೈವ್ ಮಿನಿಟಿಗೆಲ್ಲ ಆರಾಮಾಗಿ ಬೇಗ ತುಂಬಿಡುತ್ತೆ. ಸೊ ವಾರಕ್ಕೆ ಒಂದ್ಸಲಿ ನೀರು ಬಿಡೋದ್ರಿಂದ ತುಂಬಾ ಪ್ರಾಬ್ಲಮ್ಮು ಇದೆ. ಸೊ ಎಲ್ಲದಕ್ಕೂ ಹಿಡ್ದಿಟ್ಕೊಳ್ಬೇಕಲ್ಲ, ಸೊ ಎಲ್ಲನೂ ತುಂಬಿಸ್ಕೊಳ್ತೀನಿ ನೋಡಿ. ನೋಡ್ತಾ ಇರ್ಬೋದು, ಬಿನಿಗೆ, ಕೊಳಗ, ಬೇಷನ್ನು, ಡ್ರಮ್ಮು, ಪ್ರತಿಯೊಂದು ಇಲ್ಲಿರೋ ಡ್ರಮ್ಮು ಮತ್ತು ಅಲ್ಲಿರೋ ಡ್ರಮ್ಮು, ಚಿಕ್ಕದು ಒಳಗಡೆ ಇನ್ನೂ ಒಳಗಡೆ ಹೋದರೆ ಅಂತೂ ಪ್ರತಿಯೊಂದೂ ಸಹ. ಈ ಕಡೆ ಇನ್ನು ವಾಷಿಂಗ್ ಮಿಷಿನ್ಗೆ ಬೆಡ್ಶೀಟ್ಗಳನ್ನ ಹಾಕಿದ್ದೀನಿ. ಸೊ ಅದು ಸಹ ಒಗಿತಾ ಇದೆ. ವಾರಕ್ಕೆ ಒಂದ್ಸಲಿ ನೀರು ಬಿಡೋದ್ರಿಂದ ಸೊ ಏನೇನು ಕೆಲಸ ಇರುತ್ತಲ್ಲ, ಬಟ್ಟೆ ವಾಷಿಂಗು ಅದೆಲ್ಲ, ಸೊ ನೀರು ಬಿಟ್ಟಿದ್ದ ದಿವಸನೇ ಮಾಡಿಬಿಡ್ತೀನಿ ನಾನು. ಒಂದು ಒನ್ ಅವರ್ ಬಿಡ್ತಾನೆ, ಸೊ ಎಲ್ಲನೂ ಆರ್ ಆರಾಮಾಗಿ ತುಂಬಿಡುತ್ತೆ ಒನ್ ಅವರ್ಗೆ. ಸೊ ನೋಡಿ, ಎಲ್ಲ ಬಕೆಟ್ಗಳು, ಬೇಷನ್ನು, ಕೊಳಗ, ಹಂಡ, ತಪ್ಪಲೆ ಏನೇನು ಅಂತೀರಲ್ಲ, ಸೊ ಎಲ್ಲನೂ ಸಹ ತುಂಬಿಟ್ಟಿದ್ದೀನಿ. ಸೊ ಈಗ ಟೈಮು ಸಹ ಆಗಿದೆ, ಮಕ್ಕಳಿಗೆ ಟಿಫನ್ಗೆ ರೆಡಿ ಮಾಡಿರಲಿಲ್ಲ. ಸೊ ನನ್ನ ಮಗಳು ಇಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದಾಳೆ, ಇವನಿನ್ನ ಮಲಗಿದ್ದಾನೆ. ಈಗ ನೋಡಿ ಎಂಟು ಮುಕ್ಕಾಲಾಗಿದೆ, ಒಂಬತ್ತುವರೆಗೆಲ್ಲ ಇವ್ರು ಇರಬೇಕು ರೆಡಿ.
ಎದ್ದೇಳು ಸಾಕು, ಮಲಗಿತ್ತು.
ಬೇಗ ಬೇಗ ಈಸಿಯಾಗಿ ರೆಡಿಯಾಗುವಂತಹ ಉಪ್ಪಿಟ್ಟನ್ನ ಮಾಡ್ಕೊಂಡ್ಬಿಡೋಣ ಇವತ್ತು ಟಿಫನ್ಗೆ ಅಂದ್ಬಿಟ್ಟು. ಸೊ ರವೆ ತಗೊಂಡಿದ್ದೀನಿ. ಮತ್ತು ನೋಡಿ ಒಂದು ಕಡೆ ತರಕಾರಿಗಳೆಲ್ಲ ಉಪ್ಪಿಟ್ಟಿಗೆ ಬೇಯೋಕ್ಕೆ ಇಟ್ಟಿದ್ದೀನಿ. ಸೊ ರವೆ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನೋಡಿ ರವೆ ಉಪ್ಪಿಟ್ಟು ರೆಡಿ ಆಗಿದೆ. ಮಕ್ಕಳ ಬಾಕ್ಸ್ಗೂ ಸಹ ಹಾಕಿದ್ದೀನಿ. ಬನ್ಸಿ ರವೆ ಉಪ್ಪಿಟ್ಟು ನಾನು ಮಾಡಿರೋದು ಆ್ಯಕ್ಚುಲಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಮಕ್ಕಳ ಬಾಕ್ಸ್ಗೂ ಸಹ ಆಲ್ರೆಡಿ ಹಾಕ್ತಾಯಿದ್ದೀನಿ. ಮಕ್ಕಳು ಊಟ ಮಾಡೋದು ಲೇಟ್ ಮಾಡ್ತಾರೆ, ಆಲ್ರೆಡಿ ಈಗಾಗಲೇ ಆಗಿದೆ ಟೈಮು. ಸೊ ನೈನ್ ತರ್ಟಿಗೆಲ್ಲ ಅಲ್ಲಿರಬೇಕು ಅಂದ್ಬಿಟ್ಟು ಹಸ್ಬೆಂಡೇ ಊಟ ಇಬ್ರಿಗೂ ಸಹ ತಿನ್ನಿಸಿದ್ರು. ಅದರಲ್ಲೂ ನನ್ನ ಮಗಳಂತೂ ತುಂಬ ಲೇಟ್ ಮಾಡ್ತಾಳೆ. ಈಗ ನೋಡಿ ಕರೆಕ್ಟಾಗಿ ನೈನ್ ತರ್ಟಿ ಆಗಿದೆ ಟೈಮು. ನೈನ್ ತರ್ಟಿ ಅಷ್ಟರಲ್ಲಿ ಅವಳಿಗೆ ತಲೆ ಬಾಚಿ ಬಾಕ್ಸ್ಗೆ ಎಲ್ಲ ಹಾಕಿ ಯಪ್ಪ ರಿಸ್ಕ್ ಅನ್ನಿಸ್ಬಿಡ್ತು ನನಗೆ.
ಟು ಬಾಯ್.
ಸೊ ಈಗ ಅವರಿಬ್ಬರು ಹೋಗೋದಕ್ಕೆ ರೆಡಿಯಾಗಿದ್ದಾರೆ ಸ್ಕೂಲ್ಗೆ. ಸೊ ಎಲ್ಲ ನೀರೆಲ್ಲ ತುಂಬಿಟ್ಟೆಲ್ಲ ಹಾಗೆ ಇದೆ. ಸೊ ನೋಡ್ತಾ ಇರ್ಬೋದು ಉಪ್ಪಿಟ್ಟು ಯಾವ ಥರ ಇದೆ. ಸೊ ನನಗೆ ಇಷ್ಟೇ ಸಾಕಾಗುತ್ತೆ. ಉಪ್ಪಿಟ್ಟು ತಿಂದರೆ ನನಗೆ ಎದೆಲ್ಲೇ ಇರುತ್ತೆ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಒಂಥರ ತೇಗ್ ಥರ ಬರ್ತಾ ಇರುತ್ತೆ. ಸೊ ಸ್ವಲ್ಪನೇ ತಿಂತಾಯಿದ್ದೀನಿ ನಾನು ಉಪ್ಪಿಟ್ಟು. ಸೊ ನೋಡಿ ನನಗೆ ಈ ಥರನೇ ಇರಬೇಕು ಉಪ್ಪಿಟ್ಟು, ಕೈ ಬಾಯಿಗೆ ಎಲ್ಲ ಮೆತ್ತೋ ಥರ ಇರಬಾರ್ದು. ಸೊ ಆಯಿಲ್ ಜಾಸ್ತಿ ಅಂತ ನಿಮಗೆ ಅನಿಸಿರ್ಬೋದು. ಸೊ ಆಯಿಲು ಹಾಕಿದ್ರೇ ಉಪ್ಪಿಟ್ಟು ಕೈಗೆ ಬಾಯಿಗೆ ಮೆತ್ತಲ್ಲ. ನನಗೆ ನೋಡಿ ಇಲ್ಲಿ ಏನಾಯಿತು ಗೊತ್ತಾ, ನಿಜ ಕೆಲಸಗಳು ತುಂಬ ರಾಶಿನೇ ಇದೆ, ಮನೆಯೆಲ್ಲ ಇಟ್ಟಾಡ್ತಿದೆ. ನನಗೆ ಆ ಕೆಲಸಗಳು ನೋಡಿನೇ ಸುಸ್ತಾಗೋಯ್ತು, ತಲೆನೋವು ಬಂದ್ಬಿಡ್ತು. ತಲೆನೋವು ಮತ್ತು ಹೊಟ್ಟೆ ಹೊರಡಿಸೋದು, ವಾಂತಿ ಈ ಥರ ಏನೇನೋ ಆಯಿತು. ಸೊ ಸ್ಯಾರಿಡಾನ್ ಮಾತ್ರೆ ಒಂದು ತಗೊಂಡು, ಸೊ ಹಸ್ಬೆಂಡು ಉಪ್ಪಿಟ್ಟು ನನಗೆ ಇಷ್ಟ ಆಗಲ್ಲ ಅಂತ ಗೊತ್ತಲ್ಲ, ಸೊ ಅದಕ್ಕೆ ಅವರೇ ರೈಸ್ ಮಾಡಿದ್ದಾರೆ ರಾತ್ರಿಯಿಂದು ಸಾಂಬಾರಿಗೆ. ಸೊ ಈಗ ತಿಂತಾಯಿದ್ದೀನಿ. ಹಸ್ಬೆಂಡು ಕುತ್ಕೊಂಡು ನೋಡ್ತಾ ಇದ್ದಾರೆ ಏನೇನು ಮಾಡಿಸ್ತಾಳೆ ಇವಳು ಅಂತ. ಸೊ ನಿಜ ಹೇಳ್ತೀನಿ, ನನಗೆ ಜಾಸ್ತಿ ಕೆಲಸ ಇದ್ದರೆ ಒಂಥರ ಹೆಡ್ ಟೆಕ್ ಆಗಿಬಿಡುತ್ತೆ. ಕೆಲಸ ಇಷ್ಟೊಂದು ಇದೆಯಲ್ಲ, ಇದೆಲ್ಲ ಯಾವಾಗ ಮಾಡೋದು ಅಂತ ತಲೆನೋವೇ ಬಂದ್ಬಿಡುತ್ತೆ. ನಿಜವಾಗ್ಲೂ ಮಲಗೇ ಬಿಟ್ಟಿದ್ದೆ ನಾನು. ಬಟ್ಟೆ ಎಲ್ಲ ನೀರು ತುಂಬಿ ತ್ಯಾವ ಆಗಿತ್ತು, ಆದ್ರೂ ಸಹ ಬೆಡ್ಶೀಟ್ ಗುಬ್ರಾಕೊಂಡು ನಿದ್ದೆ ಮಾಡಿಬಿಟ್ಟಿದ್ದೀನಿ ತಲೆನೋವಿಗೆ. ಸೊ ಹಸ್ಬೆಂಡ್ ಬಂದು ಟ್ಯಾಬ್ಲೆಟ್ ಎಲ್ಲ ತಗೊಂಬಂದು ಕೊಟ್ಟ ಮೇಲೆ ಈಗ ಎದ್ದೇಳು ಊಟ ಮಾಡು ಅಂತ ಎಬ್ಬರಿಸಿದ್ದಾರೆ. ಸೊ ಈಗ ಸ್ವಲ್ಪ ಸರಿ ಹೋಯಿತು ನನಗೆ. ಜಾಸ್ತಿ ಕೆಲಸ ಇದ್ರೂ ಸಹ ನೋಡಿ ನೋಡಿ ಮಲಗೋಕ್ಕಾಗಲ್ಲ. ಒಂದು ಟ್ಯಾಬ್ಲೆಟ್ ತಗೊಂಡು ಆರಾಮ ಅನಿಸಿದ ಮೇಲೆ ಒಂದು ಟೆನ್ ಮಿನಿಟ್ ರಿಲ್ಯಾಕ್ಸ್ ಆದಮೇಲೆ ಒಂದು ಸೈಡ್ ತಲೆ ನೋವ್ತಾ ಇದ್ರೂ ಸಹ ಕೆಲಸ ಮಾಡೋಣ ಅಂತ ಎದ್ದೆ. ನೋಡಿ ಗ್ಯಾಸೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಇರೋ ಬರೋ ಪಾತ್ರೆಗಳನ್ನೆಲ್ಲ ಉಚ್ಚಕ್ಕೆ ಹಾಕಿ ಎಲ್ಲ ತೊಳೆದು ನೀಟಾಗಿ ಎತ್ತಿಟ್ಟಿದ್ದೀನಿ.
ಈಗ ಇಷ್ಟು ಪಾತ್ರೆಗಳನ್ನೆಲ್ಲ ಉಜ್ಜಿ ಬೆಡ್ಶೀಟ್ಗಳನ್ನೆಲ್ಲ ಜಾಲ್ಸಿ ಒಣಗಾಕಿದ್ದೀನಿ.
ಬೆಡ್ಶೀಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕಿದ್ನಲ್ಲ, ಸೊ ನೋಡಿ ಎಲ್ಲನೂ ಸಹ ಜಾಲ್ಸಿನೂ ಸಹ ಒಣಗಾಕಿದ್ದೀನಿ.
ತಿಮ್ರಾಜು ಅವರು ಸ್ನಾನ ಮಾಡ್ಕೊಂಡು ನಿಂತಿದ್ದಾರೆ.
ನನ್ನ ಹಸ್ಬೆಂಡು ಸಹ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಇಷ್ಟು ಬೆಡ್ಶೀಟ್ಗಳು ವೆಯ್ಟ್ ಇರುತ್ತೆ ನೀರಾಗ ಹಾಕಿದ ತಕ್ಷಣವೇ. ಸೊ ಹಟ್ಟಿ ಬಾಗಿಲಿಗೆಲ್ಲ ನನ್ನ ಮಗಳು ಬೆಳಗ್ಗೆನೇ ನೀರು ಹಾಕಿದ್ಲು, ರಂಗೋಲಿ ಹಾಕಿರಲಿಲ್ಲ. ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೋಡಿ, ಮನೆ ಎಲ್ಲನೂ ನೀಟಾಗಿ ಒರೆಸ್ಕೊಂಡಿದ್ದೀನಿ. ಫ ಸೊ ಫಸ್ಟು ಎಲ್ಲಿಂದೆಲ್ಲ ಹಾಗಾಗೆ ಇತ್ತು, ಹೆಂಗಿತ್ತು ನೋಡಿದ್ರಲ್ಲ ಮನೆ, ಈಗ ನೋಡಿ ಹಿಂಗಾಗಿದೆ. ಮಕ್ಕಳು ಬಂದ ತಕ್ಷಣ ಮತ್ತೆ ಅದೇ ಥರನೇ ಹರಡ್ತಾರೆ. ಇನ್ನು ಈ ಟ್ರಬ್ಬಲ್ಲಿರೋ ಪಾತ್ರೆಗಳನ್ನ ಎಲ್ಲ ಜೋಡಿಸಿದ್ರೆ ಒಂದು ಸ್ವಲ್ಪ ಕೆಲಸ ಆಗೋದಂಗೆ. ಸೊ ನೋಡಿ, ಎಲ್ಲ ಕ್ಲೀನ್ ಮಾಡಿರ್ತೀನಿ. ಈ ಮಕ್ಕಳು ಬಂದಮೇಲೆ ಮತ್ತೆ ಗಲೀಜು ಮಾಡ್ತಾರೆ. ಮಕ್ಕಳು ಇರೋವರೆಗೂ ನಮ್ಮ ಮನೆ ಗಲೀಜಾಗುತ್ತೆ. ಮಕ್ಕಳು ಸ್ಕೂಲ್ ಹೋದ್ಮೇಲೆ ಆರಾಮಾಗಿ ಕ್ಲೀನ್ ಮಾಡ್ಕೊತೀನಿ. ನನಗೆ ಕ್ಲೀನಾಗಿರಬೇಕು. ಸೊ ಕ್ಲೀನಾಗಿಲ್ದಿದ್ದು ನನಗೆ ಹೊಟ್ಟೆಗೆ ಊಟನೂ ಸೇರಲ್ಲ ಅಂತಲೇ ಹೇಳ್ಬೋದು. ಸೊ ಹೆಂಗೋ ಇವತ್ತರಷ್ಟು ತಲೆನೋವು ಇರೋದ್ರಿಂದ ಹಸ್ಬೆಂಡ್ ಮಾಡಿಕೊಟ್ಟರೆ ಪ್ರೀತಿಯಿಂದ ಅನ್ನೋದಕ್ಕೋಸ್ಕರ ತಿಂದುಬಿಟ್ಟಿದ್ದೀನಿ. ಇಲ್ಲಾಂದರೆ ಲೇಟಾಗಿ ತಿಂತಾಯಿದ್ದಿದ್ದು ನಾನು. ಈ ಹಳೆ ಹೂವು ಎಲ್ಲ ತೆಗೆದು ಪೂಜೆ ಬೇರೆ ಮಾಡಬೇಕು. ಇವತ್ತು ಎರಡನೇ ಆಷಾಢದ ಶುಕ್ರವಾರ. ಸೊ ಪೂಜೆ ಎಲ್ಲ ಮಾಡಬೇಕು. ಸೊ ಅದಕ್ಕೆ ಎಲ್ಲ ಕ್ಲೀನ್ ಎಲ್ಲ ಮಾಡಿದ್ದೀನಿ. ಸೊ ಮತ್ತೆ ಈಗ ಸ್ನಾನ ಮಾಡಿ ಮತ್ತೆ ಸಿಗ್ತೀನಿ.
ಈಗ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಿಂತಿದ್ದೀನಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ. ಆ ಕೆಲಸಗಳು ನೋಡಿ ನನಗೇನೆ ಸ್ವಲ್ಪ ಹುಷಾರು ತಪ್ಪೋಗಿತ್ತು ಅಂತ ಹೇಳ್ಬೋದು. ಡೈಲಿ ರುಟೀನಲ್ಲಿ ನನಗೆ ಈ ಥರದ ಕೆಲಸಗಳು ಇದ್ದೇ ಇರುತ್ತೆ. ಶುಕ್ರವಾರ ಅಂತ ಬಂದರೆ ನಾನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಕೆಲಸನೇ ಇರುತ್ತೆ. ಎರಡು ಗಂಟೆ ಆಯಿತು, ಎಲ್ಲ ಕೆಲಸ ಆಯ್ತಲ್ಲ ಅಂತ ಮುಗ್ ಫ್ರೆಶ್ ಅಪ್ ಆಗಿ ಸೈಲೆಂಟಾಗಿರೋಣ ಅನ್ನೋ ಫಸ್ಟಿಗೆ ಆಲ್ರೆಡಿ ಮಗ ಬಂದಿದ್ದಾನೆ. ಸೊ ಅವನಿಗೇನಾದರೂ ಸ್ನ್ಯಾಕ್ಸ್ ಕೊಡೋದಿದ್ರೆ ಸ್ನ್ಯಾಕ್ಸು, ಮತ್ತು ಫ್ರೂಟ್ಸ್ ಏನಾದರೂ ತಿನ್ನಬೇಕು ಅಂತಂದರೆ ಫ್ರೂಟ್ಸ್ ಕಟ್ ಮಾಡಿಕೊಡೋದು, ಮತ್ತು ಅವನ್ನ ಮಲಗಿಸೋದು, ಮತ್ತು ಅವನ ಅವನು ಮಲಗಿದ ತಕ್ಷಣವೇ ಮತ್ತೆ ಮಗಳು ಬರ್ತಾಳೆ. ಮಗಳು ಬಂದ ತಕ್ಷಣವೇ ಅವಳಿಗೆ ಏನು ಫ್ರೆಶ್ ಅಪ್ ಮಾಡಿಸೋದು, ಮತ್ತು ಹಾಲು ಏನಾದರೂ ಟೀ ಏನಾದರೂ ಕಾ ಕುಡಿತೀನಿ ಅಂತಂದರೆ ಹಾಲು ಕಾಯಿಸಿ ಕೊಡೋದು, ಮತ್ತು ಟ್ಯೂಷನ್ಗೆ ಬಿಡೋದು. ಟ್ಯೂಷನ್ಗೆ ಅವಳನ್ನ ಬಿಟ್ಟ ತಕ್ಷಣ ಇವನಿಗೆ ನಾನು ಮನೆಯಲ್ಲಿ ಹೋಮ್ವರ್ಕ್ ಮಾಡಿಸೋದು, ಸ್ವಲ್ಪ ಓದಿಸೋದು ಇವನಿಗೆ. ಸೊ ಮತ್ತು ಪಾರ್ಕಿಗೆ ಕರ್ಕೊಂಡೋಗು ಆಟ ಆಡಿಸೋದು, ಮತ್ತು ಮನೆಗೆ ಸಾಯಂಕಾಲ ಮತ್ತೆ ಬಂದು ರಾತ್ರಿಗೆ ಡಿನ್ನರ್ ಪ್ರಿಪೇರ್ ಮಾಡೋದು. ಮತ್ತು ಇದೆಲ್ಲ ಆದಮೇಲೆ ಇವ್ರಿಗೆಲ್ಲ ತಿನ್ನಿಸಿ ಮಲಗಿಸೋದಾದ್ಮೇಲೆ ನನ್ನ ವೀಡಿಯೋ ಎಡಿಟಿಂಗು. ನಿಜ ಹೇಳ್ತೀನಿ, ಈ ಸಲ ಇತ್ತೀಚೆಗೆ ಅಂತೂ ತುಂಬ ಅಂದರೆ ತುಂಬ ಸ್ಟ್ರೆಸ್ ಆಗ್ತಿದೆ ನನಗೆ. ಮಲಗೋದಕ್ಕೆ ಏನಿಲ್ಲ ಅಂದರೂ ಹನ್ನೆರಡು ಗಂಟೆ, ಹನ್ನೆರಡೂವರೆ ಈ ಟೈಮೇ ಆಗುತ್ತೆ. ಹನ್ನೆರಡು ಗಂಟೆಯಿಂದ ಒಳಗಡೆನೇ ಮಲಗೋಕ್ಕೆ ಆಗ್ತಾಯಿಲ್ಲ. ಅಷ್ಟು ಕೆಲಸಗಳು, ಅಷ್ಟು ಇದು ಅನ್ನಿಸ್ಬಿಡುತ್ತೆ. ಒಂದೊಂದು ಟೈಮು ಏನಕ್ಕಾದರೂ ಈ ಫೀಲ್ಡಿಗೆ ಬಂದಲ್ಲ ಅಂತ ಅನ್ನಿಸ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಬರೋದು ಬಂದಿದ್ದೀವಲ್ಲ, ಈಜಲೇಬೇಕು. ಹಾಂ, ಈಗ ಸ್ನಾನ ಎಲ್ಲ ಮುಗ್ದಿದೆ. ಸ್ವಲ್ಪ ಮೇಕಪ್ ಮಾಡ್ಕೊಬಿಡೋಣ ಮುಖಕ್ಕೆ. ಹಾಗೆ ನಿಮಗೂ ಯಾರಿಗಾದ್ರೂ ಈ ಫೀಲ್ಡಿಗೆ ಬಂದ ಮೇಲೆ ಏನಕ್ಕಾದರೂ ಈ ಈ ಫೀಲ್ಡಿಗೆ ಬನ್ನಪ್ಪ ಅಂತ ಅನಿಸಿದ್ಯಾ ಹೇಳಿ. ನನಗಂತೂ ತುಂಬ ಅನಿಸ್ಬಿಟ್ಟಿದೆ. ನಾವು ವೀಡಿಯೋಸ್ ಹಾಕ್ತೀವಲ್ಲ, ವೀಡಿಯೋಸ್ ತಕ್ಕಂಗೆ ವ್ಯೂಸ್ ಬರಲ್ಲ, ಹಾಂ, ಮತ್ತು ಏನೇನೋ ಅಂದ್ಕೊತೀವಿ ನಾವು, ಏನೂ ಆಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ.
ಇವತ್ತು ಖುಷಿ ಆಯಿತು ನನಗೆ, ಕೂದಲೆಲ್ಲ ನೀಟಾಗಿ ಒಣಗಿಸಿದ್ದೀನಿ ಅಂತ. ಇತ್ತೀಚೆಗೆ ಯಾವಾಗ್ಲೂ ಗಾಳಿ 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 ಮತ್ತು ಹನಿ ಹನಿ ಥರ. ಇವತ್ತು ಚೆನ್ನಾಗಿ ಎಲ್ಲ ತಲೆ ಕೂದಲೆಲ್ಲ ಒಣಗಿದೆ. ಸೊ ಒಂದು ಟೂ ಅವರು ಇಲ್ಲ ಒನ್ ಅವರ್ ನಿದ್ದೆ ಮಾಡಬೇಡಿ, ಮತ್ತು ಒನ್ ಅವರ್ ನಿದ್ದೆ ಮಾಡೋಕ್ಕೆ ಟೈಮ್ ಸಿಕ್ಕಿದೆ ಇವತ್ತು. ಸೊ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡಲ್ಲ, ಹಾಗಾಗಿ ಒನ್ ಅವರು ನಿದ್ದೆ ಮಾಡಿಬಿಡೋಣ ಬೇಗ.
ನಿದ್ದೆ ಮಾಡಿ ಈಗ ಎದ್ದಿದ್ದೀನಿ. ಸೊ ಕಾಫಿ ಕುಡಿಯೋಣ ಅಂತ ಅನ್ನಿಸ್ತು, ಹಾಗಾಗಿ ಬಿಸಿ ಬಿಸಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಎರಡಷ್ಟೇ ಬಿಸ್ಕೆಟು ಹದ್ಕೊಳ್ತಾ ಇದ್ದೀನಿ. ನನ್ನ ಮಗಳನ್ನ ಟ್ಯೂಷನ್ಗೆ ಬಿಟ್ಟು ಹಾಗೆ ಸೊಪ್ಪು ತೊಗೊಂಬಂದೆ ಅಂಗಡಿಯಿಂದ. ಸೊ ಫ್ರೆಶ್ ಆಗಿದೆ ಸೊಪ್ಪು, ನೋಡ್ತಾ ಇರ್ಬೋದು. ಸೊ ಇದನ್ನೆಲ್ಲ ನೀಟಾಗಿ ಬಿಡಿಸಿ ಕ್ಲೀನ್ ಮಾಡ್ತೀನಿ. ಮತ್ತು ಈ ಕಡೆ ಹೋಗಿ ಪೂಜೆಗೆ ಅಂತ ಹೂವು ತಂದಿರಲಿಲ್ಲ, ಸೊ ಹೂವನ್ನು ಸಹ ತೊಗೊಂಡು ಬಂದೆ. ಈಗ ಇರೋ ಹಳೆ ದೇವ್ರ ಫೋಟೋದ ಮೇಲೆ ಇರೋ ಹಳೆ ಹೂವು ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮತ್ತೆ ಹೊಸ ಹೂವು ಇಟ್ಟು ಪೂಜೆ ಮಾಡಬೇಕು.
ಈಗ ಎಲ್ಲ ಕೆಲಸನೂ ಸಹ ಮುಗಿಸಿದ್ದೀನಿ, ಅಡುಗೆದೊಂದೇ ಬಾಕಿ ಇರೋದು. ಸೊ ಎಲ್ಲ ಕೆಲಸ ಮಾಡಿ ಮಧ್ಯಾಹ್ನನೂ ಸಹ ಲೇಟ್ ಆಯಿತು, ಪೂಜೆ ಮಾಡೋಕ್ಕಾಗಲಿಲ್ಲಲ್ಲ. ಸೊ ಈಗ ಪೂಜೆ ಮಾಡೋಣ ಅಂತ ದೇವ್ರಿಗೆ ಅಲಂಕಾರ ಎಲ್ಲ ಆಗಿದೆ. ಸೊ ಈಗ ದೀಪ ಹಚ್ಚಿ ಅಡುಗೆ ಕೆಲಸ ಮಾಡೋದು ಅಷ್ಟೇ ಇರೋದು. ಸೊ ಈಗ ಫುಲ್ಲು ನಿಶಬ್ದವಾಗೈತೆ ಮನೆ, ಪೂಜೆ ಮಾಡಬೇಕಲ್ಲ. ಸೊ ಹಾಗಾಗಿ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ, ಮಗ ಪಕ್ಕದ ಮನೆಯಲ್ಲಿ ಆಟ ಆಡೋಕ್ಕೆ ಹೋಗಿದ್ದಾನೆ. ಸೊ ಈಗ ದೀಪ ಹಚ್ಚಿ ಮತ್ತೆ ಸಿಗ್ತೀನಿ. ಯಾಕೆ ಪೂಜೆ ಮಾಡುವ ಹಾಯ್ ಹಾಯ್, ಅಲ್ಲೇ ನಿಂತ್ಕೊಂಡು ಮಾಡೋ ಒಳಗಡೆಯಿಂದ. ಮೆಣಸಿನ್ಕಾಯಿ ಒಣಗ ಕಟ್ಟಬೇಕಾಗಿತ್ತು. ಹುಷಾರಪ್ಪ.
ಈಗ ರಾತ್ರಿ ಊಟಕ್ಕೆ ಸೊಪ್ಪಿನ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಸೊಪ್ಪು ಐದು ಥರ ಸೊಪ್ಪು ಎಲ್ಲ ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೇನೇನು ಬೇಕಲ್ಲ ಇಂಗ್ರೀಡಿಯೆಂಟ್ಸು ಸೊ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಕಡೆ ರೈಸ್ಗೂ ಸಹ ಇಟ್ಟಿದ್ದೀನಿ ಒಂದು ಕಡೆ. ಮತ್ತು ಈ ಕಡೆ ಬೋಂಡಕ್ಕೆ ಈರುಳ್ಳಿ ಮತ್ತು ಸಬ್ಬಕ್ಕಿ ಸೊಪ್ಪೆಲ್ಲ ನೆನೆಸಿದ್ದೀನಿ, ತೊಳೆಯ ತೊಳೆದು ಹಚ್ಚೋಣ ಅಂತ. ಸೊ ಈಗ ಕುಕ್ಕರ್ ಮುಚ್ಚಿ ಕೂಗ್ಸ್ಕೊಳ್ಳೋಣ ಸೊಪ್ಪನ್ನ. ಸೊಪ್ಪೆಲ್ಲ ನೀಟಾಗಿ ಬೆಂದಿದೆ. ಸೊ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಕಾಯಿ ತುರಿ ಮತ್ತು ಬೆಂದಿರೋದು ಟೊಮೊಟೊ, ಈರುಳ್ಳಿ ಅದೆಲ್ಲ ಹಾಕಿದ್ದೀನಿ. ಬೇಳೆ ಬೇರೆ ಸಪ್ರೇಟ್ ಮಾಡಿದ್ದೀನಿ. ಸೊ ಎಲ್ಲ ರುಬ್ಬಿ ನೋಡಿ ಸೊಪ್ಪಿನ ಸಾರು ರೆಡಿ ಆಯಿತು. ಒಗ್ಗರಣೆನೂ ಸಹ ಹಾಕಿದ್ದೀನಿ. ಸೊ ಈ ಕಡೆ ಮುದ್ದೆನೂ ಸಹ ರೆ ಬಿಸಿ ಬಿಸಿ ಮುದ್ದೆನೂ ಸಹ ರೆಡಿ ಇದೆ ಈ ಕಡೆ. ಮತ್ತು ಬೋಂಡನೂ ಸಹ ಹಾಕಿದ್ದೀನಿ ನೋಡಿ. ಬಿಸಿ ಬಿಸಿ ಮುದ್ದೆ, ಬೋಂಡ ಮತ್ತು ಸೊಪ್ಪಿನ ಸಾರು, ವಾವ್ ಸೂಪರಾಗಿರುತ್ತೆ. ಲೈಟಾಗಿ ಒಂದು ಸ್ವಲ್ಪ ರೈಸು ಸಹ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟಾದರೆ ಸಾಕಾಗುತ್ತೆ, ಮಕ್ಕಳಷ್ಟೇ ತಿನ್ನೋದು. ಸೊ ನಾನು ನೋಡಿ ಮ ಚಿಕ್ಕದಾಗಿ ಮುದ್ದೆ ಮತ್ತು ಒಂದು ನಾಲ್ಕು ಬೋಂಡ ಮತ್ತು ಸೊಪ್ಪಿನ ಸಾರು ಜೊತೆ ಒಂದೊಳ್ಳೆ ಊಟ ಮಾಡಿಕೊಂಡೆ ನಾನು ಸಹ. ಮತ್ತು ಊಟ ಮಾಡಿದ್ಮೇಲೆ ವಾಕ್ ಮಾಡಲೇಬೇಕಲ್ಲ. ಸೊ ನಾನು ಒಂದು ರಾತ್ರಿ ಹೊತ್ತು ಒಂದು ಫೈವ್ ಆರ್ ಸಿಕ್ಸ್ ರೌಂಡ್ಸು ಹೊಡಿತೀನಿ. ಹಸ್ಬೆಂಡ್ ಇದ್ದರೆ ಇನ್ನೂ ಜಾಸ್ತಿನೇ ವಾಕ್ ಮಾಡ್ತೀನಿ. ಸೊ ನಾನು ಒಬ್ಬಳೇ ಇದ್ದಿದ್ದಲ್ಲ, so five or six round walking ಮಾಡ್ಕೊಳ್ತೀನಿ ಅಷ್ಟೇ. ಸೊ ಹೀಗೆ ವಾಕನ್ನು ಸಹ ಮುಗಿಸ್ಕೊಳ್ತಾ ಇದ್ದೀನಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಲ್ಲಿ ಮನೆ ಹತ್ರ, ನೀವು ನೋಡ್ತಾ ಇರ್ಬೋದು. ಸೊ ವಾಕೆಲ್ಲ ಮುಗಿಸ್ದಾದ್ಮೇಲೆ ನಂದು ಮಾಮೂಲಿ ರೊಟೀನಲ್ಲಿ ಬಿಸಿನೀರು ಕುಡಿಯೋದು. ವಾಕೆಲ್ಲ ಆದಮೇಲೆ ಬಿಸಿ ಬಿಸಿ ನೀರು ಕುಡಿದು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you so much. Thank you all. Take care. Bye bye.